ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಕಿರುತೆರೆ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಒಂದು ವಾಹಿನಿಯ ಒಂದು ಧಾರಾವಾಹಿಯಿಂದ ಗಾಯಬಾಗಿದ್ದಂತಹ ಒಬ್ಬ ವ್ಯಕ್ತಿ ಈಗ ಬೇರೆ ವಾಹಿನಿಯ ಇನ್ನೊಂದು ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಅವ್ರು ಯಾರು ಅಂತ ನಿಮಗೆ ಆ್ಯಕ್ಚುಲಿ ವೈಡಲ್ಲಿ ಕ್ಯಾಮ್ರಾ ತೋರಿಸೋಕೆ ಗೊತ್ತಾಗುತ್ತೆ. ನಮ್ಮ ಜೊತೆಗೆ ಭವಿಷ್ಯ ಅವರಿದ್ದಾರೆ. ಶ್ರೀಗಂಧದ ಗುಡಿ ಅನ್ನುವಂತಹ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಲಿರುವಂತಹ ಧಾರಾವಾಹಿಯಲ್ಲಿ ಅವರು ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಮಾತಾಡಿಸ್ತಾ ಹೋಗೋಣ ಬನ್ನಿ. ನನಗೆ ಆ್ಯಕ್ಚುಲಿ ನಿಮ್ಮದು ಭವಿಷ್ಯ ಅವರೇ, ಹೇಗಿದ್ದೀರಾ? Congratulations.
Thank you, thank you. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೀನಿ. ನನಗೆ ಆ್ಯಕ್ಚುಲಿ ಆ ಹೆಸರೇ ಬರ್ತಾ ಇದೆ.
ವಿಶ್ವ ಅಂತ ಬರ್ತಿದ್ಯಾ?
ಕರೆಕ್ಟ್, ಅದೇ ಬರ್ತಾ ಇದೆ.
ಹೇಳಿ, ಇನ್ಮೇಲೆ ಹರಿ ಹರಿಶ್ಚಂದ್ರ ಅಂತ ಹೇಳಿ.
ಕರೆಕ್ಟ್. ಸೊ ಆ್ಯಕ್ಚುಲಿ ಜನಮಾನಸದಿಂದ ವಿಶ್ವ ಅನ್ನುವಂತಹ ಒಂದು ಕ್ಯಾರೆಕ್ಟರ್ ಆ್ಯಕ್ಚುಲಿ ಅದು ಇನ್ನೂ ಮರ್ತು ಹೋಗೋ ಮೊದಲೇ ಆ್ಯಕ್ಚುಲಿ ಬಿಟ್ಟು ಹೋಗಿಬಿಟ್ರಿ.
ಹ್ಞೂ
ಸೊ ಈಗ ಶ್ರೀಗಂಧದ ಗುಡಿಯ ಪಾಲಾಗಿದ್ದೀರಾ. ಸೊ ಯಾಕೆ ಆ ಸೀರಿಯಲ್ನ ಬಿಟ್ಟು ನೀವು ಇಲ್ಲಿಗೆ ಬಂದು ಸೇರ್ಕೊಂಡ್ರಿ, ಏನು ಕಾರಣ ಅಂತ?
ಅದೇ, ನಾನಲ್ಲಿ Lakshmi Nivasa ಬಿಟ್ಟು ಇಲ್ಲಿ ಒಂದು ಗಂಧದ ನಿವಾಸಕ್ಕೆ ಬಂದಿದ್ದೀನಿ, ಅಂದರೆ ಗಂಧದ ಗುಡಿಗೆ ಬಂದಿದ್ದೀನಿ. ಸೊ ಡೆಫಿನೆಟ್ಲಿ ನಾನೊಂದು ಪಾತ್ರ ಅಂತ ನೋಡುವಾಗ
ಹ್ಞೂ ಹ್ಞೂ
ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೋ, ಎಷ್ಟು ದಿನ ಕೆಲಸ ಮಾಡ್ತೀವಿ, ಅದರಿಂದ ಎಷ್ಟು ದುಡಿತೀವಿ, ಇಲ್ಲ ಆ ದುಡ್ದಿದ್ದನ್ನ ಎಷ್ಟು ಮಟ್ಟಕ್ಕೆ ನಮಗೆ ಕೊಡ್ತಾರವರು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಓಕೆ,
ಸೊ ಹಾಗಾಗಿ Lakshmi Nivasa ಅನ್ನೋ ಸೀರಿಯಲ್ಲು ತುಂಬ ಒಳ್ಳೆ ಸೀರಿಯಲ್ಲು. ಇವತ್ತಿಗೂ ಬಿಗಿನಿಂಗ್ ಶುರುವಾದಾಗಿಂದ ಇವತ್ತಿಗೂ ಅಷ್ಟೇ ಹೆಸರನ್ನ ಉಳಿಸ್ಕೊಂಡಿದೆ.
ಹೌದು, ಕರೆಕ್ಟ್.
ಅಲ್ಲಿ ಪಾತ್ರಗಳು ಚೇಂಜ್ ಆಗ್ತಾ ಇರೋದಕ್ಕೆ ಅವ್ರವ್ರದ್ದೇ ಆದ ಪರ್ಸ್ನಲ್ ರೀಸನ್ಗಳಿರುತ್ತೆ. ಸೊ ಈಗ ನಾನೇನೋ ಹೇಳಿ ಅವರು ನನಗೆ ಹಂಗೆ ಇರಲಿಲ್ವಲ್ಲ ರೀಸನ್ನು ಅಂತ ಅವ್ರು ಹೇಳೋದಕ್ಕೆ ನನಗೆ ನನಗಿಷ್ಟ ಇಲ್ಲ. ಸೊ ಹಾಗಾಗಿ ನನ್ನ ಪರ್ಸ್ನಲ್ ರೀಸನ್ ಏನಿತ್ತು ಅಂದರೆ,
ಹ್ಞೂ
ಎರಡು ಮೂರು ದಿನ ಕೆಲಸ ಮಾಡ್ತಿದ್ವಿ ಅಂದರೆ ಅಲ್ಲಿ ತುಂಬ ಟ್ರ್ಯಾಕ್ಸ್, ಹೌದೌದು, ತುಂಬ ಟ್ರ್ಯಾಕ್ಸ್ ಇರೋದ್ರಿಂದ ನಮ್ಮ ಟ್ರ್ಯಾಕ್ ಒಂದು ಎರಡು ಮೂರು ದಿನ ಬರ್ತಾಯಿತ್ತು.
ತಿಂಗಳಿಗೆ.
ಈಗ ಒಂದು ಎರಡು ಮೂರು ದಿನ ಕೆಲಸ ಮಾಡಿ ಒಬ್ಬ ಆರ್ಟಿಸ್ಟ್ಗೆ ಅವನಿಗೆ ಲೈಫ್ ಹೆಂಗೆ ಲೀಡ್ ಮಾಡ್ತಾನೆ, ಅವ್ನಿಗೆ ಎಷ್ಟು ಕಮಿಟ್ಮೆಂಟ್ಸ್ ಇರುತ್ತೆ, ಅವ್ನಿಗೆ ಬೇರೆ ಬೇರೆ ಏನು ಇರುತ್ತೆ, ಸೊ ಅದೆಲ್ಲ ಯೋಚನೆ ಮಾಡಬೇಕಲ್ಲ. ಸೊ ಹಂಗಾಗಿ ಯೋಚನೆ ಮಾಡಿ ನಾವು ಸುಮಾರು ಒಂದು ಆರು ಏಳು ತಿಂಗಳು ನಾವು ಚಾನಲ್ ಜೊತೆ ಹೇಳ್ತಿದ್ದೆ, ಎಲ್ಲಿ ನಮ್ಮ ಟ್ರ್ಯಾಕ್ ಬರ್ತಿಲ್ಲ, ಎಲ್ಲಿ ನಮ್ಮ ಟ್ರ್ಯಾಕ್ ಬರ್ತಿಲ್ಲ, ಇಲ್ಲ ನವಂಬರಿಗೆ ಬರುತ್ತೆ, ಡಿಸೆಂಬರ್ಗೆ ಬರುತ್ತೆ ಅಂದ್ಕೊಂಡು ಮೂರ್ನಾಲ್ಕು ತಿಂಗಳು ಆ್ಯಕ್ಚುಲಿ ಶೂಟೇ ಮಾಡಿಲ್ಲ. ನವಂಬರ್, ಡಿಸೆಂಬರ್, ಜನವರಿ ನನ್ನ ನನ್ನ ಡೇಟ್ಸೇ ಇಲ್ಲ, ಕಂಪ್ಲೀಟ್ ಮೂರು ತಿಂಗಳು ಶೂಟಿಂಗೇ ಇಲ್ಲ ನಂದು. ಸೊ ಹಾಗಿದ್ದಾಗ ಎಲ್ಲೇ ಸಿಕ್ಕಿದ್ರೂ ಹೌದು ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ಬಟ್ ಹಂಗನ್ಬಿಟ್ಟು ನಾವು ಸುಮ್ಮನೆ ಖಾಲಿ ಕೂತ್ಕೊಳ್ಳೋಕ್ಕಾಗಲ್ವಲ್ಲ. ಸೊ ಹಾಗಾಗಿ ಯೋಚನೆ ಮಾಡಿದೆ. ಒಂದು ಅದೇ ಟೈಮಿಗೆ ಬೇರೆ ಬೇರೆ ಸೀರಿಯಲ್ಲು ಮಾಡ್ತಾಯಿದ್ದೆ. ಕೊನೆಗೆ ಈ ಸೀರಿಯಲ್ ನಾನು ಕೇಳಿದ್ರು. ನಾನು ಈ Lakshmi Nivasa ಮಾಡಿದ್ರ ಜೊತೆ ನಾನೊಂದು ತೆಲುಗು ಪ್ರಾಜೆಕ್ಟು ಮಾಡ್ತಿದ್ದೆ, ಅದ್ರ ಜೊತೆಗೆ ಜನನಿನೂ ಮಾಡ್ತಿದ್ದೆ ಉದಯದಲ್ಲಿ. ಆ್ಯಂಡ್ ಅದೆಲ್ಲ ಮುಗಿದ್ಮೇಲೆ ನಾನು ಅದೇ ಕೇಳ್ತಿದ್ದೆ, ಎಲ್ಲಿ ಡೇಟ್ಸ್ ಇಲ್ಲ ಡೇಟ್ಸ್ ಇಲ್ಲ ಅಂತ. ಸೊ ಅದಾದಮೇಲೆ ಅವರವರ ರೀಸನ್ಗಳು, ಚಾನಲ್ ಅವ್ರ ಇಂಟೆನ್ಷನ್ನು ಇಲ್ಲ ಚಾನಲ್ ಅವರು ಅವ್ರದ್ದು ಏನಿರುತ್ತೆ ಯೋಚನೆಗಳು ನಂಗೆ ಗೊತ್ತಿಲ್ಲಲ್ಲ. ಸೊ ಹಾಗಾಗಿ ಅವ್ರಿಗೆ ಯಾವ ಟ್ರ್ಯಾಕ್ ಬೇಕೋ ಅದನ್ನು ಮಾಡ್ಕೊಂಡು ಹೋಗೋರು. ನಾನು ಯೋಚನೆ ಮಾಡಿದೆ, ಇಲ್ಲ ಬೇಡ, ಇದು ಇದಕ್ಕಿಂತ ತುಂಬ ಚೆನ್ನಾಗಿ ಕೆಲಸ, ಅಂದರೆ ಜಾಸ್ತಿ ದಿನ ಮಾಡುವಂಥ ಕೆಲಸ ಯಾವ್ದಾರು ಒಂದು ಪ್ರಾಜೆಕ್ಟ್ ಇದ್ದರೆ ಮಾಡೋಣ ಅಂತ. ಸೊ ಲಕ್ಕಿಲಿ ಒಂದೊಳ್ಳೆ ಟೈಟ್ಲಲ್ಲಿ, ಒಂದೊಳ್ಳೆ ಪ್ರೊಡಕ್ಷನಲ್ಲಿ, ಒಂದೊಳ್ಳೆ ಚಾನಲಲ್ಲೂ ಕೂಡ ಗಂಧದ ಗುಡಿ ಸಿಕ್ತು. ಸೊ ಹಾಗಾಗಿ ತಿಂಗಳಲ್ಲಿ ಆರಾಮಾಗಿ ಒಳ್ಳೆ ಕೆಲಸ ಮಾಡಿಕೊಂಡು <laughs> ತೆಗಿದ್ದೀನಿ. ಅಲ್ಲಿ ಹೇಳಿನೇ ಬಂದೆ ಅವ್ರಿಗೆ, ಹಿಂಗಿದೆ ಸಿಚುಯೇಷನ್ನು, ಹಿಂಗಿದ್ರೆ ಆಗಲ್ಲ ಅಂತ.
ಓಕೆ ಓಕೆ
ಅವರು ಮಾಡ್ಕೊಂಡು ಹೋಗಿ ಏನಾಗಲ್ಲ ಅಂತಂದರು. ಬಟ್ ಇಲ್ಲಿ ಒಬ್ಬ ಒಂದು ಮೇಯ್ನ್ ಲೀಡು ಅಂತ ಯೋಚನೆ ಮಾಡಿದಾಗ ಇವ್ರೂ ಇಲ್ಲ, ನಮ್ಮ ಹೀರೋನ ಕರ್ಕೊಂಡೋಗಿ ಅಲ್ಲಿ ಬೇರೆ ಇನ್ನೊಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿಸೋದು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿದ್ರು.
ಹೌದು,
ಸೊ ಆಬ್ವಿಯಸ್ಲಿ ಸಿ ನಮ್ಮನ್ನ ಎಲ್ಲಿ ತುಂಬ ಚೆನ್ನಾಗಿ ಯೋಚನೆ ಮಾಡ್ತಾರೆ ನಾವು ಅಲ್ಲಿರೋಕ್ಕೆ ಇಷ್ಟಪಡ್ತೀವಿ.
ಕರೆಕ್ಟ್ ಹೌದು,
ನಮ್ಮನ್ನ ಎಲ್ಲೋ ಕಡೆಗಣಿಸ್ಕೋ ಕಡೆಗಣಿಸೋ ಜಾಗದಲ್ಲಿ ನೀವು ಇರಲ್ಲ, ನಾವು ಇರಲ್ಲ, ಯಾರೂ ಇರಲ್ಲ <laughs> ಅಷ್ಟೇ.
ಕರೆಕ್ಟ್
ಬಟ್ ಬಿಡೋದಕ್ಕೆ ಪರ್ಸ್ನಲ್ ರೀಸನ್ ನಂದಷ್ಟೇ, ಅವ್ರವ್ರಿಗೆ ಅವ್ರವ್ರದ್ದು ರೀಸನ್ ಇದೆ.
ಓಕೆ
ಬಟ್ ನಂದು ಮೇಯ್ನ್ಲಿ ಡೇಟ್ಸ್ಗಳಿರಲಿಲ್ಲ ಆ್ಯಂಡ್ ದುಡಿಮೆ ಅಲ್ಲಿ ಕಮ್ಮಿ ಇತ್ತು, ಹೆಸರು ಜಾಸ್ತಿ ಇತ್ತು. ಬಟ್ ಹೆಸರು ತೊಗೊಂಡ್ರೆ ಆಗಲ್ಲ ಅಲ್ಲ. ಸೊ ಹಾಗಾಗಿ ಒಂದು ಜಾಸ್ತಿ ದಿನ ಕೆಲಸ ಮಾಡುವಂಥ ಒಂದು ಪ್ರಾಜೆಕ್ಟ್ ನೋಡೋಣ ಅಂತ ಹೇಳಿಬಿಟ್ಟು ಹುಡುಕ್ತಾ ಇರುವಾಗ ಇದು ಸಿಕ್ತು, ಮಾಡ್ತಾಯಿದ್ವಿ.
ಕರೆಕ್ಟ್.
<laughs>